ಚಂದ್ರಪ್ಪ ದಡ್ಡ ಶಾಸಕ, ಸಾಮಾಜಿಕ ನ್ಯಾಯ ಗೊತ್ತಿಲ್ಲ ಎಂದು ಮಾಜಿ ಸಚಿವ ಹೆಚ್ ಆಂಜನೇಯ ಹೇಳಿಕೆ ನೀಡಿದ್ದಾರೆ. ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಚಿತ್ರದುರ್ಗದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಮಾಜಿ ಸಚಿವ ಹೆಚ್ ಆಂಜನೇಯ ಮಾತನಾಡಿದ್ದು, ಚಂದ್ರಪ್ಪ ಅವರಿಗೆ ಶಾಸಕನಿಗೆ ಇರಬೇಕಾದ ಗುಣಗಳೇ ಇಲ್ಲ. ಮನೆಗಳ ಹಂಚಿಕೆ ವಿಚಾರದಲ್ಲಿ ತಾರತಮ್ಯ ಮಾಡುತ್ತಿದ್ದಾರೆ. ಇನ್ನು ಗಣಿಗಳ ಸಂಪತ್ತನ್ನು ಸಹ ಲೂಟಿ ಮಾಡಿ ಕೋಟ್ಯಾಧಿಪತಿಗಳಾಗಿದ್ದಾರೆ. ಇನ್ನು ಕೆಎಂಆರ್ಸಿ, ಡಿಎಂಎಫ್ ಹಣವು ಕೂಡ ಲೂಟಿ ಮಾಡುತ್ತಿದ್ದು ಶೋಷಿತರು ಹಾಗೂ ಬಡವರಿಗೆ ನ್ಯಾಯ ಸಿಗುತ್ತಿಲ್ಲ. ಶಿಕ್ಷಣ, ಆರೋಗ್ಯ ಇವುಗಳಿಗೆ ಮೊದಲು ಖರ್ಚು ಮಾಡಬೇಕಿತ್ತು. ಇನ್ನು ಇವುಗಳನ್ನು ರಸ್ತೆಗಳಿಗೆ ಉಪಯೋಗಿಸುತ್ತಿದ್ದಾರೆ. ವಸತಿ ರಹಿತ ಜನರಿಗೆ ಮನೆಗಳ ಹಂಚಿಕೆ ಮಾಡಬೇಕಿತ್ತು. ಈ ವಿಚಾರದಲ್ಲಿ ಬಡವರಿಗೆ ಅನ್ಯಾಯವಾಗಿದೆ. ಇನ್ನು ಶಾಸಕರು ತಮ್ಮ ಹಿಂಬಾಲಕರಿಗೆ ಮನೆಗಳನ್ನು ನೀಡುತ್ತಿದ್ದಾರೆ. ಇನ್ನು ಒಂದು ಮನೆಗೆ ಇಪ್ಪತ್ತೈದು ಸಾವಿರ ರೂಗಳನ್ನು ಪಡೆಯುತ್ತಿದ್ದಾರೆ. ಇನ್ನು ಲಿಂಗಾಯತರಲ್ಲೂ ಕೂಡ ಬಡವರು ಇದ್ದು ಅವರಿಗೆ ಹೊಳಲ್ಕೆರೆ ಶಾಸಕ ಅನ್ಯಾಯ ಮಾಡಿದ್ದಾರೆಂದು ಮಾಜಿ ಸಚಿವ ಹೆಚ್ ಆಂಜನೇಯ ಗಂಭೀರ ಆರೋಪ ಮಾಡಿದ್ದಾರೆ.
ಅವರು ದಡ್ಡ ಶಾಸಕರು, ಜ್ಞಾನ ಇಲ್ಲದವರು, ಸಾಮಾಜಿಕ ನ್ಯಾಯ ಅಂತ ಹೇಳಿ ಗೊತ್ತೇ ಇಲ್ಲದೇ ಇರ್ತಕ್ಕಂಥವ್ರು. ಅವ್ರದ್ದು ಅವನದ್ದು ಏನಾದರೂ ದುಡ್ಡು ಹಾಕಿ ದುಡ್ಡು ತೆಗಿಬೇಕು ಅಂತಂದೇಳಿ ಶಾಸಕನಾಗಿದ್ದಂಥವನು. ಜನಸೇವೆ ಸಮ ಜನಸೇವೆ ಅಂದರೆ ಹೆಂಗಪ್ಪ ಅಂದರೆ ಒಂದು ಕನಿಷ್ಠ ಗುಣ ಇರಬೇಕು. ಜನಸೇವೆಯನ್ನು ತೊಡಗಿರ್ತಕ್ಕಂಥವರು ತುಂಬ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ, ಸ್ವಾತಂತ್ರ್ಯದ ಸೌಲಭ್ಯವೇ ದೊರಕದೇ ಇರತಕ್ಕಂಥ, ನಿರ್ಲಕ್ಷ್ಯಕ್ಕೊಳಗಾಗಿರ್ತಕ್ಕಂಥ, ತುಳಿತಕ್ಕೊಳಗಾಗಿರ್ತಕ್ಕಂಥ, ಅತ್ಯಂತ ಕಡು ಬಡವರಾಗಿರ್ತಕ್ಕಂತಹ, ದುರ್ಬಲರಾಗಿರ್ತಕ್ಕಂತಹ ಸಮುದಾಯಗಳಿಗೆ ಶಕ್ತಿ ನೀಡುವಂತಹ ಕಲ್ಯಾಣ ಗುಣಗಳು ಅವರಲ್ಲಿರಬೇಕು. ಅಂಥ ಗುಣಗಳು ಯಾವ್ಯಾವ ಕೂಡ ಒಂದು ದಿನವೂ ಆತನ ಹತ್ರ ನಾವು ನೋಡಿಲ್ಲ, ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಶಾಸಕನಿಗೆ, ಒಬ್ಬ ಸಮಾಜ ಸೇವಕನಿಗೆ ಇರಬೇಕಾದಂಥ ಕನಿಷ್ಠ ಇದು ನೊಂದವ್ರನ್ನ ಕೈ ಹಿಡಿದು ಎತ್ತಕ್ಕಂಥದ್ದು, ನೊಂದವ್ರ ಕಣ್ಣೀರು ಒರೆಸ್ತಕ್ಕಂಥದ್ದು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ನೆರವು ನೀಡತಕ್ಕಂಥದ್ದು. ಯಾವುದೇ ಒಂದು ಸವಲತ್ತುಗಳು ಬಂದಾಗ ನಾವು ಏನು ಮಾಡಬೇಕು? ಮನೆಗಳು ಮನೆಗಳು ಹಂಚಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರು ಜೋಪಡಿಯಲ್ಲಿದ್ದಾರೆ, ಯಾರು ಮರನೆರಳಲ್ಲಿದ್ದಾರೆ, ಯಾರು ಕೂಡ ಪ್ರಾಣಿ ಪಕ್ಷಿಗಳು ವಾಸ ಮಾಡದೇ ಇರತಕ್ಕಂಥ ಕೊಳಚೆಯಲ್ಲಿ ವಾಸ ಮಾಡ್ತಿದ್ದಾರೆ, ಅಂಥವ್ರನ್ನೆಲ್ಲ ಕರ್ಕೊಂಬಂದು ಅವರಿಗೆ ನೆರಳನ್ನು ನೀಡಿ, ಆಶ್ರಯ ನೀಡಿ, ಅವರಿಗೆ ಆಶ್ರಯದಾತನಾಗಿರಬೇಕು. ಆದರೆ ಇಲ್ಲಿನ ಶಾಸಕ ಏನು ಮಾಡಿದಾನೆ ಅಂತಂದರೆ, ಗಣಿಗಳು ಗೊತ್ತಲ್ಲ ನಿಮಗೆ, ಗಣಿ ನಮ್ಮ ಸಂಪತ್ತನ್ನೆಲ್ಲ ಲೂಟಿ ಮಾಡಿಕೊಂಡು ಕೋಟ್ಯಾಧಿಪತಿಗಳು ಆಗ್ತಿದ್ದಾರೆ.
ಆ ಕೋಟ್ಯಾಧಿಪತಿಗಳು ಹಾಕ್ತಾ ಇದಾರಲ್ಲ, ಅವ್ರಿಗೆ ಇಷ್ಟು ಅಂತೇಳಿ ಟ್ಯಾಕ್ಸ್ ಅಂತೇಳಿ ಹಾಕ್ಬಿಟ್ಟು ಆ ಹಣನ ಸಾರ್ವಜನಿಕರ ಕಲ್ಯಾಣಕ್ಕೋಸ್ಕರ ಬಳಸಬೇಕು ಅಂತೇಳಿದೆ. ಇಲ್ಲಿ ನಿಮ್ಮ ಇಲ್ಲಿ ಡಿ ಎಂ ಎಫ್ ಫಂಡು, ಭೂಮಿ ತಾಯಿಯ ಕಾರ್ಮಿಕರಿಗೆ ಯಾವುದೇ ರೀತಿಯ ನ್ಯಾಯ ಸಿಗ್ತಾ ಇಲ್ಲ. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಆ ಪ್ರದೇಶದಲ್ಲಿ ಗಣಿ ಬಾಧಿತ ಪ್ರದೇಶದ ಜನರಿಗೆ ಮೂಲಭೂತ ಸೌಕರ್ಯಗಳನ್ನೆಲ್ಲ ಕಲ್ಪಿಸ್ಲಿ ಕೊಡಲಿ ಅಂತಂದೇಳಿ ಸುಪ್ರೀಂ ಕೋರ್ಟ್ನಿಂದ ಆಜ್ಞೆಯಾಗಿ ಇಷ್ಟು ಭಾಗದ ಹಣ ಆ ಭಾಗದ ಜನರ ಕಲ್ಯಾಣಕ್ಕಾಗಿ, ಶಿಕ್ಷಣಕ್ಕಾಗಿ, ವಸತಿಗಾಗಿ, ಆರೋಗ್ಯಕ್ಕಾಗಿ ಬಳಸಬೇಕು. ಆದರೆ ಜಿಲ್ಲಾಡಳಿತ ಅವರು ಶಾಮೀಲಾಗಿ ಹಣ ಬರಲ್ಲ, ಅವ್ರು ಬಡವರಿಗೆ ಕೊಟ್ಟನೇನ್ರೇನು ರಸ್ತೆಗಳನ್ನ ಹಾಕ್ಬಿಡೋದು ಸುಮ್ಮನೆ ಪೀಡೆ ಆಗ್ತಾಯಿದೆ. ಇದು ಒಂದು ಉದಾಹರಣೆ, ಇದು ಅದನ್ನು ತಡೆ ಹಿಡಿಬೇಕು.